ಶಿವಮೊಗ್ಗದಲ್ಲಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದರು. ತುಂಗಾ ಮೇಲ್ದಂಡೆ ಯೋಜನೆ ಇಂಜಿನಿಯರ್ ಪ್ರಶಾಂತ್ ಮನೆಯಲ್ಲಿ ಕೆಜಿಗಟ್ಟಲೆ ಚಿನ್ನ ಬೆಳ್ಳಿ ಪತ್ತೆಯಾಗಿದೆ. ಮೂರುವರೆ ಕೆಜಿ ಬಂಗಾರ, ಇಪ್ಪತ್ನಾಲ್ಕು ಕೆಜಿ ಬೆಳ್ಳಿ ಹಾಗೂ ಇಪ್ಪತ್ತೈದು ಲಕ್ಷ ಹಾರ್ಡ್ ಕ್ಯಾಶ್ ಪತ್ತೆಯಾಗಿದೆ. ಜೊತೆಗೆ ಐವತ್ತು ಬಾಟಲ್ನಷ್ಟು ವಿದೇಶಿ ಮದ್ಯ ಹಾಗೂ ಸುಮಾರು ಮುನ್ನೂರು ಜೊತೆ ಶೂಗಳು ಕೂಡ ಪತ್ತೆಯಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಹದಿನಾರು ಕಡೆ ಎನ್ಐಎ ದಾಳಿಯನ್ನ ನಡೆಸಿದ್ದು, ಎನ್ಐಎನಿಂದ ನಾಲ್ವರು ಶಂಕಿತರನ್ನ ಬಂಧಿಸಲಾಗಿದೆ. ಹ್ಯಾರಿಸ್, ಸಜ್ಜದ್ ಹುಸೇನ್, ಫೈಜಲ್, ಸಂಶುದ್ದೀನ್ನನ್ನ ಬಂಧನ ಮಾಡಲಾಗಿದ್ದು, ಬಂಟ್ವಾಳ, ಬೆಳ್ತಂಗಡಿ, ಉಪ್ಪಿನಂಗಡಿ, ವೇಣೂರು ಸೇರಿದಂತೆ ಹದಿನಾರು ಕಡೆ ರೇಡ್ ಮಾಡಿ ಮನೆ, ಕಚೇರಿ ಹಾಗೆಯೇ ಒಂದು ಆಸ್ಪತ್ರೆಯ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಭಯೋತ್ಪಾದಕ ಕೃತ್ಯಕ್ಕೆ ಗಲ್ಫ್ ರಾಷ್ಟ್ರಗಳಿಂದ ಹವಾಲಾ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಎನ್ಐಎ ದಾಳಿಯನ್ನ ನಡೆಸಿದ್ದು, ಇದರ ಜೊತೆಗೆ ಪ್ರಧಾನಿ ಮೋದಿ ಕಾರ್ಯಕ್ರಮದಲ್ಲಿ ವಿಧ್ವಂಸಕ ಕೃತ್ಯ ಎಸಗಲು ಸಂಚು ರೂಪಿಸಿದ್ದ ಪ್ರಕರಣ, ದೇಶದಲ್ಲಿ ಕೋಮುಗಲಭೆಯನ್ನ ಸೃಷ್ಟಿಸುವ ಯತ್ನದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಜಾಡು ಹಿಡಿದು ದಕ್ಷಿಣ ಕನ್ನಡ ಜಿಲ್ಲೆಗೆ ಎನ್ಐಎ ಅಧಿಕಾರಿಗಳ ತಂಡ ಆಗಮಿಸಿ ಪರಿಶೀಲನೆ ಮಾಡ್ತಿದೆ.
ಕಲುಷಿತ ನೀರು ಸೇವನೆಯಿಂದ ಸಾವಿಗೀಡಾದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವದುರ್ಗದ ರೇಕಲಮರಡಿಯ ನೀರು ಕುಡಿಯಲು ಯೋಗ್ಯವಾಗಿಲ್ಲ ಅಂತ ಲ್ಯಾಬ್ ಟೆಸ್ಟ್ ವರದಿ ಕೊಟ್ಟಿದೆ. ಚರಂಡಿ ನೀರು ಮಿಕ್ಸ್ ಆಗಿ ರೇಕಲಮರಡಿಯಲ್ಲಿ ಅವಾಂತರ ಸೃಷ್ಟಿಯಾದ ಹಿನ್ನೆಲೆ ಓರ್ವ ಪಿಡಿಒ ಕೂಡ ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ. ಲಿಂಗಸ್ಗೂರು ತಾಲೂಕಿನ ಗೋರೆಬಾಳ ಗ್ರಾಮದಲ್ಲೂ ಇದೇ ಸಮಸ್ಯೆ ಇದ್ದು, ಗ್ರಾಮದ ಗದ್ದೆಮ್ಮ ದೇವಸ್ಥಾನದ ಬಳಿಯ ಮನೆಯೊಂದರಲ್ಲಿ ನೀರು ಕುಡಿಯೋದಕ್ಕೆ ಯೋಗ್ಯವಾಗಿಲ್ಲ ಅಂತ ಹೇಳಿ ವರದಿ ಬಂದಿದೆ. ಈ ಟ್ಯಾಪ್ಗೆ ಯಾವ ಬೋರ್ವೆಲ್ ನೀರು ಸಪ್ಲೈ ಆಗ್ತಾ ಇತ್ತು ಅನ್ನೋ ಕುರಿತು ತನಿಖೆಯನ್ನು ನಡೆಸಲಾಗ್ತಾ ಇದೆ.
ರಾಯಚೂರು ಕಲುಷಿತ ನೀರು ಸೇವನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯಿತಿ ಸಿಇಒಗೆ ವರದಿ ಕೊಡುವಂತೆ ಸೂಚಿಸಿದ್ದೇನೆ. ಕಲುಷಿತ ನೀರು ಪೂರೈಕೆಯಾದರೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ.
ಸಿಇಒಗೆ ನೋಟಿಸ್ ಕೊಡಿಸಿ ಕೊಟ್ಟಿದ್ದೇನೆ ಕೊಡಿಸಿದ್ದೇನೆ. ಇವತ್ತಿನ ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು, ವಾಟರ್ ಆಕ್ಟ್ ಇದೆ, ನೀರು ಕಾಯ್ದೆ ಇದೆ, ಸ್ವಚ್ಛ ನೀರು ಕೊಡುವಂಥದ್ದು, ಕುಡಿಯೋ ನೀರು ಕೊಡುವಂಥದ್ದು ಎಲ್ಲರ ಕರ್ತವ್ಯವಾಗಿದೆ. ಅದರಲ್ಲಿ ಯಾರಾದರೂ ಕರ್ತವ್ಯ ಲೋಪ ಮಾಡಿದರೆ, ಯಾರೆಷ್ಟೇ ದೊಡ್ಡ ಅಧಿಕಾರಿಗಳಿದ್ರೂ ಅವ್ರ ಮೇಲೆ ಕ್ರಮ ಜರುಗಿಸಲಾಗುವುದು.
ಮುಂಗಾರು ಆರಂಭವಾಗ್ತಾ ಇದ್ರೂ ಮಲೆನಾಡಲ್ಲಿ ನೀರಿಗೆ ಹಾಹಾಕಾರವಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲೇ ಕುಡಿಯುವ ನೀರಿನ ಸಮಸ್ಯೆ ತಾಂಡವ ಆಡ್ತಾ ಇದೆ. ಜನವರಿಯಿಂದ ಮೇವರೆಗೆ ನಲವತ್ತಾರು ಪಾಯಿಂಟ್ ಏಳು ಮಿಲಿಮೀಟರ್ನಷ್ಟು ಮಾತ್ರ ಮಳೆಯಾಗಿದೆ. ವಾಡಿಕೆ ಮಳೆಗಿಂತ ಜಿಲ್ಲೆಯಲ್ಲಿ ಶೇಕಡಾ ನಲವತ್ತೈದರಷ್ಟು ಮಳೆ ಕೊರತೆ ಉಂಟಾಗಿದೆ. ಮಳೆ ಬಾರದೇ ಇದ್ರೆ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಾಡುತ್ತೆ. ಜಿಲ್ಲೆಯ ಬಹುತೇಕ ಡ್ಯಾಂಗಳಲ್ಲಿ ನೀರಿನ ಮಟ್ಟ ತುಂಬಾನೇ ಇಳಿಕೆಯಾಗಿದೆ.
ಇನ್ನುಳಿದ ಪ್ರಮುಖ ಹದಿನೈದು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
hundred plus reporters, sixty-seven plus crore viewers. India's largest news network, News eighteen Network.
sixteen channels, fifteen languages, twenty-six states, twelve hundred plus reporters, sixty-seven plus crore viewers. India's largest news network, News eighteen Network. sixteen channels, fifteen languages, twenty-six states, twelve hundred plus reporters, sixty-seven plus crore viewers. India's largest news network, News eighteen Network. sixteen channels, fifteen languages, twenty-six states, twelve hundred plus reporters, sixty-seven plus crore viewers. India's largest news network, News eighteen Network.
Welcome back. ಬನ್ನಿ, ಇನ್ನುಳಿದಿರುವ ಹದಿನೈದು ಸುದ್ದಿಗಳನ್ನ ಕ್ವಿಕ್ ಆಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸರ್ಕಾರಿ ಶಾಲೆಗಳ ಬಗ್ಗೆ News eighteen Kannada ವರದಿ ಮಾಡಿ ಬೆಳಕು ಚೆಲ್ತಾ ಇದೆ. ಇದರ ಭಾಗವಾಗಿ ದಾವಣಗೆರೆಯ ಕೆಆರ್ ಮಾರ್ಕೆಟ್ನಲ್ಲಿರುವ ಶತಮಾನದ ಸರ್ಕಾರಿ ಶಾಲೆ ಬಗ್ಗೆ ರಿಯಾಲಿಟಿ ಚೆಕ್ ಮಾಡಿದೆ. ಈ ಶಾಲೆ ದಾವಣಗೆರೆಯ ಮೊದಲ ಸರ್ಕಾರಿ ಶಾಲೆ ಅನ್ನೋ ಖ್ಯಾತಿ ಹೊಂದಿದೆ. ಒಂದು ಸಾವಿರ ವಿದ್ಯಾರ್ಥಿಗಳಿದ್ದ ಸಂಖ್ಯೆ ಈಗ ನಲವತ್ತೆಂಟಕ್ಕೆ ಕುಸಿದಿದೆ. ನಲವತ್ತೆರಡು ಶಿಕ್ಷಕರಿದ್ದ ಶಾಲೆಯಲ್ಲಿ ಈಗ ಇರೋದು ಕೇವಲ ಮೂರು ಶಿಕ್ಷಕರು ಮಾತ್ರ. ಹಾಗಾಗಿ ಒಡೆದು ಹೋದ ಹೆಂಚು ಬಿರುಕು ಬಿಟ್ಟ ಶಾಲೆಯಲ್ಲೇ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ಬಾರಿ ಮನವಿ ಮಾಡಿಕೊಂಡ್ರೂ ಶಾಲೆ ಬಗ್ಗೆ ಗಮನ ಕೊಡದ ಅಧಿಕಾರಿಗಳು ಇದುವರೆಗೂ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ.
ಮೂರು ವರ್ಷದ ಕಟ್ಟಡ, ನೂರ ಇಪ್ಪತ್ತ್ಮೂರು ವರ್ಷದ ಕಟ್ಟಡ ಅಂತಂದ್ರೆ ಕಟ್ಟಡ ಮಾತ್ರ ಬಹಳ ಸುಂದರವಾಗಿದೆ, ಅಷ್ಟೇ ಕ್ವಾಲಿಟಿ ಆದಂಥ ಕಟ್ಟಡ. ಆದರೆ ಇದು ರಿಪೇರಿ ಅಥವಾ ಇದಕ್ಕೆ ಹೊಸ ಒಂದು ರೂಪ ಕೊಡ್ತಕ್ಕಂಥ ಇದು ಇಲ್ಲಲ್ಲಿ ಇಲಾಖೆ ಫೇಲ್ ಆಗಿದೆ ಅಂತ ನಾನು ಹೇಳ್ಬೋದು. ಅದನ್ನ.
ನಾವು ಕಳ್ಸಾಕತ್ ನೋಡಾಕತ್ತೀವಿ, ಎಲ್ಲ ಕಿಟಕಿ ಸೋರ್ತಾವು, ದಿನನಿತ್ಯ ಕಳ್ತನ ಆಗತಿ, ಬೀಡಿ ಸಿಗರೇಟು ಧೂಮಪಾನ ಜಾಸ್ತಿ ಆಗ್ಬಿಡತ್ತಿ. ಇವರು ಶಾಲೆ ಬಂದ್ ಮಾಡಿದ್ಮೇಲೆ ಭಾರಿ ವ್ಯತ್ಯಾಸ. ಇವ್ರು ಬಂದು ಪಾಪ ಮಕ್ಕಳೆಲ್ಲ ಕ್ಲೀನ್ ಮಾಡೋಕೆ ನಮ್ಮಾರ ಆ ರೇಂಜಿಗೆ ಬಂದ್ಬಿಡತ್ತೆ ಇದು ಶಾಲೆ. ಆದರೆ ಯಾರು.
ಭಾರೀ ಗಾಳಿ ಮಳೆಗೆ ಶಾಲೆ ಸಂಪೂರ್ಣವಾಗಿ ಮೇಲ್ಛಾವಣಿ ಹಾರಿ ಹೋದ ಘಟನೆ ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನಡೆದಿದೆ. ಸರ್ಕಾರಿ ಶಾಲೆಯ ಕಟ್ಟಡ ಸಂಪೂರ್ಣ ಹದಗೆಟ್ಟಿದ್ದು ಅದನ್ನು ಶೀಘ್ರದಲ್ಲೇ ಸರಿಪಡಿಸಬೇಕು ಅಂತ ಸಾರ್ವಜನಿಕರು ಆಗ್ರಹವನ್ನ ಮಾಡಿದ್ದಾರೆ.
ಯಾದಗಿರಿಯ ವಡಗೇರ ತಾಲೂಕಿನ ನಾಯ್ಕಲ್ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯು ಅವ್ಯವಸ್ಥೆಯ ಆಗರವಾಗಿದೆ. ಮೂವತ್ತು ವರ್ಷದ ಹಳೆಯ ಶಿಥಿಲಗೊಂಡ ಕೊಠಡಿಯಲ್ಲಿ ಜೀವ ಭಯದಲ್ಲೇ ಮಕ್ಕಳು ಕಲಿಯಬೇಕಾದ ಅನಿವಾರ್ಯ ಸ್ಥಿತಿ ನಿರ್ಮಾಣವಾಗಿದೆ. ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರೋ ಶಾಲೆಯಲ್ಲಿ ಮೂಲ ಸೌಕರ್ಯದ ಕೊರತೆ ಎದ್ದು ಕಾಣಿಸ್ತಾ ಇದೆ. ಹಳೆ ಕೋಣೆಗಳನ್ನ ಕೆಡವಿ ಹೊಸ ಕೋಣೆಗಳ ನಿರ್ಮಾಣಕ್ಕೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ.
ವರ್ಷ ಸೋರ್ತದ ಸರ್. ಉರ್ದು ಉರ್ದು school ಎಲ್ಲ ಕೆಲ ಸೋರ್ತವ ಸರ್. ಏನು ಬಂಡಿಯು ಅದು ಎಲ್ಲಾರು ಕಿತ್ಕೊಂಡು ಹೋಗ್ತದ ಸರ್. ಛತ್ತು ಅದು ಬೀಳಕೋತತ್ತಾರ ಸರ್. ನಮಗೂ ಬೀಳಕೋತದ ಭಯ ಅದ ಅದ. ಹೌದ್ರಿ, ನಮ್ಗೂ ಹೊಸ ಬಿಲ್ಡಿಂಗ್ ಹಾಕ್ ತಗೋತಾರ.
ಸರ್, ಈಗ ವಿವೇಕ ಯೋಜನೆಯಡಿಯಲ್ಲಿ ಸ್ಟೇಟ್ ಸೆಕ್ಟರ್ದು ವಿವೇಕ ಯೋಜನೆಯಲ್ಲಿ ನೂರ ಎಂಬತ್ತು ನಮ್ಮಲ್ಲಿ ಮಂಜೂರಾಗಿದ್ದಾವೆ, ನೂರ ಎಂಬತ್ತು ಕೊಠಡಿ ಮಂಜೂರಾಗಿದ್ದಾವೆ. ಈಗ ಅವರು ಇದು ಇಲೆಕ್ಷನ್ ನಿಮಿತ್ತವಾಗಿ ಸ್ವಲ್ಪ ಸ್ಥಗಿತಗೊಳಿಸಿದರು. ಇನ್ನು ಮೇಲೆ ಆ ವಿವೇಕ ನೂರ ಎಂಬತ್ತು ಕೊಠಡಿ ಏನು ಶಿಥಿಲಾವಸ್ಥಿತಿ ಇದೆಯಲ್ಲ, ಕೆಡವಿ ಡೆಮಾಲಿಷ್ ಮಾಡತಕ್ಕ ಕಟ್ಸೋಂತಕ್ಕಂಥ ರೂಮ್ ಏನದಲ್ಲ, ಅವೆಲ್ಲ ರೂಮ್ಗಳನ್ನು ನೂರ ಎಂಬತ್ತು ಏನು ತುರ್ತು ರಿಪೇರಿ ಅಥವಾ ರಿಪೇರಿ ಮಾಡೋಕೆ ಬರಲೇ ಇರ್ತಕ್ಕಂಥದ್ದು ಡೆಮಾಲಿಷ್ ಮಾಡಬೇಕು ಅಂತಲ್ಲ, ಅಂಥ ಒಂದು ಬಿಲ್ಡಿಂಗ್. ಸಿಡಿಲು ಮತ್ತು ಮಳೆ ಬರ್ತಕ್ಕಂಥ ಸಂಭವನೀಯತೆ ಇರುತ್ತೆ. ಮಳೆಗಾಲ ಪ್ರಾರಂಭ ಆಗಿದೆ. ಅಂಥ ಸಂದರ್ಭ ನಾವೇನಿದೆ ಅಂಥ ರೂಮ್ನಾಗ ಯಾರೂ ಕೆಲಸ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದ ಅವರ್ಸಾ ಗ್ರಾಮದಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಚಕ್ಕಡಿ ಗಾಡಿಯಲ್ಲಿ ವಿದ್ಯಾರ್ಥಿಗಳನ್ನ ಕೂರಿಸಿ ಮೆರವಣಿಗೆ ಮೂಲಕ ಶಾಲೆಗೆ ಕರೆತರಲಾಯಿತು. ತಳಿರು ತೋರಣಗಳಿಂದ ಶಾಲೆಯನ್ನ ಶೃಂಗರಿಸಲಾಗಿತ್ತು. ಚಾಮರಾಜನಗರ ಜಿಲ್ಲೆಯ ಹುತ್ತುವಳ್ಳಿ ಸರ್ಕಾರಿ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಹಿನ್ನೆಲೆಯಲ್ಲಿ ಹೂವಿನ ಹಾಸು ಹಾಕಿ ಮಕ್ಕಳ ಮೇಲೆ ಪುಷ್ಪಾರ್ಚನೆಗೈದು ಪೂರ್ಣಕುಂಭ ಸ್ವಾಗತ ಕೋರಲಾಯಿತು. ಶಿಕ್ಷಕರು ಮಕ್ಕಳಿಗೆ ಗುಲಾಬಿ ಹೂ ಹಾಗೆಯೇ ಸಿಹಿ ಕೊಟ್ಟು ಬರಮಾಡಿಕೊಂಡ್ರು. ಜೊತೆಗೆ ಮೊದಲ ದಿನವೇ ಪಠ್ಯಪುಸ್ತಕ, ಸಮವಸ್ತ್ರ ವಿತರಣೆ ಮಾಡಲಾಯಿತು.
ಇವತ್ತಿನಿಂದ ಶಾಲಾ ಪ್ರಾರಂಭೋತ್ಸವ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ದುರ್ಗಿಗುಡಿ ಸರ್ಕಾರಿ ಶಾಲೆಯಲ್ಲಿ ಶಾಲೆಯ ಆವರಣ ಹಾಗೂ ಕೊಠಡಿಯನ್ನು ತಳಿರು ತೋರಣಗಳಿಂದ ಅಲಂಕಾರಗೊಳಿಸಿ ಮಕ್ಕಳಿಗೆ ಪುಸ್ತಕ ಹೂ ಕೊಟ್ಟು ಶಿಕ್ಷಕರು ಮಕ್ಕಳನ್ನ ಬರಮಾಡಿಕೊಂಡ್ರು.
ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸಿದ್ರೆ ರೈತರನ್ನ ಸಾಲ ಮುಕ್ತರನ್ನಾಗಿಸಬಹುದು ಅಂತ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಭಿಪ್ರಾಯಪಟ್ಟಿದ್ದಾರೆ. ಮಂಡ್ಯದ ಪಾಂಡವಪುರದ ಚಲುವರಸನ ಕೊಪ್ಪಲಿನಲ್ಲಿ ಮಾತನಾಡಿದ ಅವರು, ನಮ್ಮ ಊರುಗಳು ಬೆಳಿಬೇಕು ಅಂದ್ರೆ ಗ್ರಾಮದ ಶಾಲೆಗಳು ಮೊದಲು ಅಭಿವೃದ್ಧಿಯಾಗಬೇಕು. ಖಾಸಗಿಯವರು ಶಿಕ್ಷಣವನ್ನ ಉದ್ಯಮವಾಗಿ ನಡೆಸ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾಗಿ ಶಿಕ್ಷಣ ಸಿಗ್ತಾ ಇಲ್ಲ ಅಂತ ಖಾಸಗಿಯವರು ಶಿಕ್ಷಣ ಸಂಸ್ಥೆ ನಡೆಸ್ತಾರೆ. ಖಾಸಗಿ ಶಾಲೆಗಳ ಸೌಲಭ್ಯ ಸರ್ಕಾರಿ ಶಾಲೆಯಲ್ಲೇ ಕೊಟ್ರೆ ಪೋಷಕರು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸ್ತಾರೆ. ವ್ಯವಸ್ಥಿತವಾಗಿ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿಪಡಿಸಿದ್ರೆ ಮಕ್ಕಳು ಶಾಲೆಗೆ ಬರ್ತಾರೆ ಅಂತ ಹೇಳಿಕೆ ಕೊಟ್ಟರು.
ಎಲ್ಲ ಕಡೆ ಹೇಳ್ತಿರೋದಷ್ಟೇ, ನಮ್ಮ ಊರುಗಳನ್ನ ನಾವು ಬೆಳೆಸ್ಕೋಬೇಕಾದ್ರೆ ಈಗ ಈ ಶಾಲೆಯಲ್ಲಿ ತೋರಿಸೋರೆ, ಇದು ನಮ್ಮ ಊರುಗಳಿಗೂ ಅನ್ವಯಿಸ್ತದೆ. ನಾವು ಊರುಗಳನ್ನ ಬೆಳೆಸ್ಬೇಕು ಅಂತ ಹೇಳಿದ್ರೆ ನಮ್ಮ ಊರವರೇ ಅವರ ಸಮಸ್ಯೆಗಳ ಬಗ್ಗೆ ಯಾವ ಥರ ಹೋರಾಟ ಮಾಡಬೇಕು, ಅದನ್ನು ಯಾವ ಥರ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ.